Tumkur City ಹತ್ರ ತೋಟ ಮಾಡಲಿಕ್ಕೆ ಒಂದು ಸೂಕ್ತವಾದ ಜಾಗ ಹುಡುಕ್ತಿರೋರಿಗೆ ಈ ವಿಡಿಯೋದಲ್ಲಿ ಒಂದು ಪ್ರಾಪರ್ಟಿ ಬಗ್ಗೆ ಕ್ವಿಕ್ ಆಗಿ ಅಪ್ಡೇಟ್ಸ್ ಕೊಡ್ತಾ ಇದ್ದೀವಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, Tumkur Realtors ಗೆ ಸ್ವಾಗತ. ಇದು ಒಂದು ಎಕರೆ ಮೂವತ್ತು ಗುಂಟೆಯ ತೆಂಗಿನ ತೋಟ. ಈ ತೋಟ ರೀಚ್ ಆಗಬೇಕು ಅಂದರೆ ಸುಮಾರು ಒಂದು ಕಿಲೋಮೀಟರ್ನಷ್ಟು ದೂರ ಈ ಎಂಟರಿಂದ ಹತ್ತು ಅಡಿಗಳಷ್ಟಿರೋ ಮಡ್ ರೋಡ್ನಲ್ಲಿ ಬರಬೇಕಾಗತ್ತೆ. ಈ ಮಡ್ ರೋಡ್ನಲ್ಲಿ ಹೋಗಬೇಕಾದ್ರೆ ಸುತ್ತಮುತ್ತ ಅಡಿಕೆ ತೋಟಗಳಿವೆ, ಸುಂದರ ಹಾಗೂ ತಂಪಾದ ವಾತಾವರಣ. ಮತ್ತು ಈ ತೋಟ ಹೊರಗಡೆಯಿಂದ ನೋಡೋದಾದರೆ Rectangle ಶೇಪಲ್ಲಿದೆ. ಈ ತೋಟಕ್ಕೆ ಫೆನ್ಸಿಂಗ್ ಮಾಡಿಸಿಲ್ಲ. ಹಾಗೆ ಇನ್ನು ಬೆಳೆಗಳ ಬಗ್ಗೆ ಹೇಳಬೇಕಂದ್ರೆ ಈ ತೋಟದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ತೆಂಗಿನ ಮರಗಳಿದೆ. ಎಲ್ಲ ಮರಗಳು ಸುಮಾರು ಇಪ್ಪತ್ತು ವರ್ಷದ್ದು. ಪ್ರತಿ ಮರದಲ್ಲೂ ತುಂಬ ಒಳ್ಳೆಯ ಫಸಲಿದೆ. ಮತ್ತು ಈ ತೋಟದಲ್ಲಿ ಬೋರ್ವೆಲ್ ಹಾಕಿಸ್ಕೋಬೇಕಾಗತ್ತೆ. ಈ ಪ್ರಾಪರ್ಟಿ ಉತ್ತಮ ನೀರಾವರಿ ಪ್ರದೇಶದಲ್ಲಿದ್ದು ಕೆರೆಯಿಂದ ಕೇವಲ ನೂರು ಮೀಟರ್ನಷ್ಟು ದೂರದಲ್ಲಿದೆ. ಇಲ್ಲಿ ಅಕ್ಕಪಕ್ಕದ ತೋಟಗಳಲ್ಲೆಲ್ಲ ಸುಮಾರು ಮುನ್ನೂರೈವತ್ತರಿಂದ ನಾನ್ನೂರು ಅಡಿಗಳಿಗೆ ಒಳ್ಳೆ ನೀರು ಸಿಕ್ಕಿದೆ. ಹಾಗಾಗಿ ನೀರಿನ ಲಭ್ಯತೆ ಬಗ್ಗೆ ಯೋಚನೆ ಬೇಡ. ಬೋರ್ವೆಲ್ ಹಾಕಿಸಿ ಅಡಿಕೆ ತೋಟ ಮಾಡಲಿಕ್ಕೆ ಅತಿ ಸೂಕ್ತವಾದ ಜಾಗ ಅಂತ ಹೇಳ್ಬೋದು. ಮತ್ತು ಇದು ಫಲವತ್ತಾದ ಕೆಂಪು ಮಣ್ಣಿನ ಭೂಮಿ. ಈ ಪ್ರಾಪರ್ಟಿಯ ಇನ್ನೊಂದು ಹೈಲೈಟ್ಸ್ ಏನಂದರೆ, ಈ ಪ್ರಾಪರ್ಟಿಯಿಂದ ಕೇವಲ ಒಂದು ಮುನ್ನೂರು ಮೀಟರ್ ದೂರದಲ್ಲಿ ಮಲ್ಲಸಂದ್ರ ಹಾಗೂ ವಸಂತ ನರಸಾಪುರ ಕನೆಕ್ಟ್ ಮಾಡುವ ಔಟರ್ ರಿಂಗ್ ರೋಡ್ಗೆ ಮಾರ್ಕಿಂಗ್ ಆಗಿದೆ. ಅಂದರೆ ಫ್ಯೂಚರ್ನಲ್ಲಿ ಈ ತೋಟಕ್ಕೆ ಕನೆಕ್ಟಿವಿಟಿ ಇನ್ನೂ ಈಸಿಯಾಗತ್ತೆ. ಸೊ ಹಾಗಾಗಿ ಇದು ಹೂಡಿಕೆಗೂ ಉತ್ತಮ ಆಯ್ಕೆ ಅಂತಲೇ ಹೇಳ್ಬೋದು. ಇದು ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಟೈಟಲ್ಸ್, ಯಾವುದೇ ಕಾನೂನು ತೊಡಕುಗಳಿಲ್ಲ, ಹಾಗೆ ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಎಸ್ ಸ್ನೇಹಿತರೆ, ಈ ಪ್ರಾಪರ್ಟಿಯ ಲೊಕೇಶನ್ ಮತ್ತು ಪ್ರೈಸ್ ಬಗ್ಗೆ ಹೇಳಬೇಕಂದ್ರೆ ತುಮಕೂರು ಸಿಟಿಯಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರದಲ್ಲಿರೋ Bellavi ಹತ್ರ ಬರುತ್ತೆ. Bellavi ಯಿಂದ ಈ ಪ್ರಾಪರ್ಟಿಗೆ ಕೇವಲ ಎರಡು ಕಿಲೋಮೀಟರ್ ದೂರ ಆಗುತ್ತೆ. ಅಂದರೆ ಟೋಟಲ್ ಆಗಿ ತುಮಕೂರು ಸಿಟಿಯಿಂದ ಈ ಪ್ರಾಪರ್ಟಿಗೆ ಹದಿನೈದು ಕಿಲೋಮೀಟರ್ ಆಗುತ್ತೆ.
Bangalore ಯಶವಂತಪುರಿಂದ ಎಂಬತ್ತೊಂದು ಕಿಲೋಮೀಟರ್ ಆಗುತ್ತೆ. ಮತ್ತು ಈ ಪ್ರಾಪರ್ಟಿಯ ಬೆಲೆ ಬಂದು ಕುಂಟೆಗೆ ಎರಡೂವರೆ ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ತುಮಕೂರು ಸಿಟಿ ಹತ್ರ ಅಡಿಕೆ ತೋಟ ಮಾಡಲು ಹಾಗೂ ಹೂಡಿಕೆಗೆ ಉತ್ತಮ ಆಯ್ಕೆ ಅಂತಲೇ ಹೇಳ್ಬೋದು. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Tumkur realtors ನ ಸಂಪರ್ಕ ಮಾಡಿ. ಮತ್ತೊಂದು ಪ್ರಾಪರ್ಟಿ ಡೀಟೇಲ್ಸ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.